ಹೋರಿ ಹಬ್ಬಕ್ಕೆ ನಿಮಗೆಲ್ಲರೂ ಸ್ವಾಗತ ಸುಸ್ವಾಗತ. ನಾನು ಅಶೋಕು. ನಾನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಹೋರಿಗಳನ್ನು ತೋರಿಸುತ್ತೇನೆ. ಏಕೆಂದರೆ ನಾನು ಅಕ್ಕನ ಮನೆಗೆ ಹೋಗಿದ್ದೆ. ಅಲ್ಲಿ ಪಕ್ಕದ ಸ್ವಲ್ಪ ದೂರದ ಹಳ್ಳಿಯಲ್ಲಿ ಹೋರಿ ಹಬ್ಬ ಅಂತ ಮಾಡ್ತಾರೆ. ಆ ಕಾರಣದಿಂದ ನೋಡೋಕ್ಕಿಂತ ಹೋಗಿದ್ದೆ. ಸ್ನೇಹಿತರೆ, ಒಂದಲ್ಲ ಎರಡಲ್ಲ, ಸರಿಸುಮಾರು ನಾನ್ನೂರಿಂದ ಐನೂರು ಹೋರಿಗಳು. ಇದನ್ನು ರಾಜ್ಯ ಮಟ್ಟದ ಹೋರಿ ಹಬ್ಬ ಆಗಿದ್ದ ಕಾರಣದಿಂದ ಬೇರೆ ಬೇರೆ ಜಿಲ್ಲೆ, ಬೇರೆ ಬೇರೆ ತಾಲೂಕುಗಳಿಂದ ಸಹ ಹೋರಿಗಳನ್ನು ಅಲಂಕಾರ ಮಾಡಿಕೊಂಡು ತಂದಿದ್ದರು. ಎಲ್ಲವನ್ನು ಸರತಿ ಸಾಲಲ್ಲಿ ನಿಲ್ಲಿಸಿದ್ದಾರೆ. ನೋಡ್ರಿ, ಒಂದೊಂದು ನೋಡೋಕ್ಕೆ ಹೋರಿಗಳು ಎಷ್ಟು ಅದ್ಭುತವಾಗಿ ಅಲಂಕಾರ ಮಾಡಿದ್ದಾರೆ ಅಂದರೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿ ಹೋರಿಗಳ್ನ ಅಲಂಕಾರ ಮಾಡಿದ್ದಾರೆ. ಬಗೆ ಬಗೆಯ ಹೋರಿಗಳು, ಬಗೆ ಬಗೆಯ ತಳಿಯ ಎತ್ತುಗಳು ಎಲ್ಲ ಬಂದಿದ್ದು. ಇವ್ರು ಏನು ಮಾಡ್ತಾರೆಂದರೆ ಅವನ್ನ ಒಂದು ನೂರು ಮೀಟ್ರ್ ಓಡಿಸ್ತಾರೆ. ಅವಕ್ಕೆಲ್ಲ ಕೊಪ್ರಿ ಕಟ್ತಾರೆ. ಕೊಪ್ರಿ ಕಟ್ಟು ಒಂದು ನೂರು ಮೀಟ್ರ್ ಹೋರಿನ ಓಡಿಸ್ತಾರೆ. ಎಷ್ಟು ಅತಿ ಹೆಚ್ಚು ಯಾರು ಓಡಿಸ್ತಾರೋ, ಒಂದು ಹೋರಿ ನಾಲ್ಕರಿಂದ ಐದು ಸಲ ಹತ್ತು ಸಲ ಈ ಥರ ಯಾರು ಓಡಿಸ್ತಾರೋ ಅವ್ರು ಗೆಲ್ತಾರೆ. ಆ ಕಾರಣದಿಂದ ಆಮೇಲೆ ಏನು ಮಾಡ್ತಾರೆ ಅಂದರೆ ನೂರು ಮೀಟ್ರ್ ಹೋರಿ ಓಡಿಸ್ತಾರೆ. ಆ ನೂರು ಮೀಟ್ರಲ್ಲಿ ಒಂದು ಇನ್ನೂರಿಂದ ಮುನ್ನೂರು ಜನ ನಿಂತಿರ್ತಾರೆ. ಆ ಇನ್ನೂರಿಂದ ಮುನ್ನೂರು ಜನ ಆ ಹೋರಿಗಳು ಕಂಟ್ರೋಲ್ ಮಾಡಬೇಕು. ಆ ಓಡ್ತಾ ಇರ್ತಾವಲ್ಲ, ಆ ಹೋರಿನ ಹಿಡಿಬೇಕು. ಆ ಹಿಡಿದು ಕಣ್ಣು ಹಿಡಿತಾರಲ್ಲ, ಹಿಡ್ದಾಗ ಕಂಟ್ರೋಲ್ ಮಾಡ್ತಾರಲ್ಲ, ಅವರು ಸುದ್ದಿ ಆಗ್ತಾರೆ ಇದರಲ್ಲಿ. ಯಾಕೆಂದರೆ ಆಯಾ ಎತ್ತುಗಳು ಇರ್ತವೆ, ಬಲವಾದ ಹೋರಿಗಳು ಇರ್ತವೆ, ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಏಕೆಂದರೆ ಓಡ್ತಾ ಇರ್ತವೆ ನೋಡಿರಿ, ಅಷ್ಟು ಸುಲಭವಾಗಿ ಹೋರಿಗಳು ಸಿಗಲ್ಲ. ಆ ಕಾರಣದಿಂದ ಅವ್ನು ಹಿಡಿಯೋರು ಸುದ್ದಿ ಆಗ್ತಾರೆ. ಹಂಗಾಗಿ ಬಹುಮಾನ ಸಿಗುತ್ತೆ ಅಂತ ಇಲ್ಲಿ ವರ್ಷಕ್ಕೊಂದ್ಸಲ ಹಬ್ಬ ಆಚರಣೆ ಮಾಡ್ತಾರೆ. ಹಂಗಾಗಿ ಹೆಚ್ಚು ಕಮ್ಮಿ ಒಂದು ನಾನ್ನೂರಿಂದ ಐನೂರು ಬಗೆ ಬಗೆಯ ತಳಿಯ ಹೋರಿಗಳು ಪ್ರತಿಯೊಂದು ಬಂದಿದ್ದು ಸ್ನೇಹಿತರೆ. ನಾನು ಹೋಗಿದ್ದೆ. ಇದು ಶಿಕಾರಿಪುರ ತಾಲೂಕಿನ ಮಾರನಹಳ್ಳಿ ಅಂತ ಒಂದು ಗ್ರಾಮ ಪಂಚಾಯ್ತಿ ಐತೆ. ಅಲ್ಲಿ ವರ್ಷಕ್ಕೊಂದ್ಸಲ ಈ ಹೋರಿ ಹಬ್ಬನ ಮಾಡ್ತಾರೆ. ಒಂದೊಂದು ಕಡೆ ಒಂದೊಂದು ಪದ್ಧತಿ ಇರುತ್ತದೆ. ಕೆಲವು ಕಡೆಗೆ ಎತ್ತುಗಳನ್ನು ಎತ್ತಿನ ಗಾಡಿ ಬಂಡಿಗಳಿಗೆ ಕಟ್ಟಿ ಓಡಿಸ್ತಾರೆ. ಅಲ್ಲಿ ಯಾರು ಗೆಲ್ಲಿತ್ತಾರೋ, ಫಸ್ಟು ಫಸ್ಟ್ ಯಾರು ಹೋಗ್ತಾರೋ ಅವ್ರು ಗೆದ್ದಂಗೆ ಅಂಥವ್ರಿಗೆ ಪ್ರೈಸ್ ಕೊಡ್ತಾರೆ. ಈ ಸೈಡ್ ಏನು ಮಾಡ್ತಾರೆ ಅಂದರೆ ಹೋರಿಗಳಿಗೆ ಎತ್ತಿನ ಗಾಡಿ ಕಟ್ಟಲ್ಲ, ಜಸ್ಟು ಓಡಿಸೋದಷ್ಟೇ. ಒಂದು ನೂರು ಮೀಟ್ರು ಇನ್ನೂರು ಮೀಟ್ರು ಅದೊಂದು ಬೀದಿ ಅಂತ ಮಾಡಿರ್ತಾರೆ. ಆ ಬೀದಿಯಲ್ಲಿ ಹೋರಿಗಳ್ನ ಓಡಿಸ್ತಾರೆ. ಒಬ್ಬೊಬ್ರು ಎರಡು ಸಲ ಓಡಿಸ್ತಾರೆ, ನಾಲ್ಕು ಸಲ, ಐದು ಸಲ. ಅತಿ ಹೆಚ್ಚು ಯಾರು ಜಾಸ್ತಿ ಓಡಿಸ್ತಾರೋ ಅವರು ಇಲ್ಲಿ ಪ್ರಥಮ ಸ್ಥಾನ ಗೆಲ್ಲಿತಾರೆ. ಆ ಕಾರಣದಿಂದ ನೋಡಿರಿ ಎಷ್ಟು ಚೆನ್ನಾಗಿದ್ದಾವಂದರೆ ಹೋರಿಗಳು ಎಂತೆಂಥ ಹೋರಿಗಳು ಬಂದಿದ್ದು. ಕಡಿಮೆ ಅಂದರೆ ಇವೆಲ್ಲ ಲಕ್ಷ, ಎರಡು ಲಕ್ಷ, ಮೂರು ಲಕ್ಷಕ್ಕೆ ಭಾಳ ಅಂತ ಹೋರಿಗಳು ಸ್ನೇಹಿತರೆ. ಇಪ್ಪತ್ತು ಸಾವಿರ, ಐವತ್ತು ಸಾವಿರದ ಕೆಳಗಡೆ ಅಂತೂ ಯಾವೂ ಇಲ್ಲ. ಎಲ್ಲ ಐವತ್ತು ಸಾವಿರ ಮೇಲೆ, ಲಕ್ಷ, ಒಂದು ಲಕ್ಷ, ಒಂದೂವರೆ ಲಕ್ಷ, ಎರಡು ಲಕ್ಷ ತನಕ, ಮೂರು ಲಕ್ಷ ತನಕಲೂ ಸಹ ಈ ಹೋರಿಗಳು ಓಡ್ತವೆ. ಅಷ್ಟು ಬಲವಾದ, ಅದ್ಭುತವಾದ, ಬಹಳ ಗಟ್ಟಿಮುಟ್ಟಾದ ಹೋರಿಗಳು ಪ್ರತಿಯೊಂದು ಬಂದಿದ್ದು.